ಜಡ್ಜ್ ಮಾಡೋಕೆ ಸಂಘಿಗಳು ಪ್ಲಾನ್ ಮಾಡ್ಕೊಂಡಂತೆ ಕಾಣಿಸ್ತಾ ಇದೆ. ಭಯೋತ್ಪಾದಕರು ಜನರ ಹೆಸರು ಮತ್ತು ಧರ್ಮವನ್ನ ಕೇಳಿ ಗುಂಡಿನ ದಾಳಿಯನ್ನ ಆರಂಭಿಸಿದ್ರು.
चलो मरे तू भी क्या।
ತಮಗೆ ಬೇಕಾದ ಹಾಗೆ ಹೇಳಿದ್ರೆ ಮಾತ್ರ ಅವ್ರು ಒಳ್ಳೆಯವರು, ಇಲ್ಲ ಅಂತಂದ್ರೆ ಅವ್ರು ಕೆಟ್ಟವರು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಏಪ್ರಿಲ್ 22ಕ್ಕೆ ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನ ಬೈಸರನ್ ವ್ಯಾಲಿಯಲ್ಲಿ ನಡೆದಂಥ ಭಯೋತ್ಪಾದಕ ದಾಳಿ ಭಾರತದಾದ್ಯಂತ ಆಘಾತವನ್ನು ಉಂಟು ಮಾಡಿತ್ತು. ಈ ದಾಳಿಯಲ್ಲಿ ಶಿವಮೊಗ್ಗ ಮೂಲದ ಉದ್ಯಮಿ ಮಂಜುನಾಥ್ ರಾವ್ ಸೇರಿದಂತೆ ಹಲವಾರು ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ರು. ಮಂಜುನಾಥ್ ಅವರ ಪತ್ನಿ ಪಲ್ಲವಿ ಈ ದಾಳಿ ಬಗ್ಗೆ ಮಾಧ್ಯಮದ ಮುಂದೆ ತಮ್ಮ ದುಃಖವನ್ನು ವ್ಯಕ್ತಪಡಿಸಿದ್ರು. ಆದರೆ ಪಲ್ಲವಿಯವರ ಮಾತುಗಳನ್ನು ಇಟ್ಕೊಂಡು ವಿವಾದ ಮಾಡೋಕೆ, ಪಲ್ಲವಿಯವರನ್ನ ಜಡ್ಜ್ ಮಾಡೋಕೆ ಸಂಘಿಗಳು ಪ್ಲಾನ್ ಮಾಡ್ಕೊಂಡಂತೆ ಕಾಣಿಸ್ತಾ ಇದೆ. NIA ತನಿಖೆ ಪ್ರಕಾರ ಏಪ್ರಿಲ್ 22ಕ್ಕೆ ಪಹಲ್ಗಾಮ್ನ ಬೈಸರನ್ ವ್ಯಾಲಿಯಲ್ಲಿ ಭಯೋತ್ಪಾದಕರು ದಾಳಿಯನ್ನು ನಡೆಸಿದ್ರು. ಈ ದಾಳಿ ಮೂಲತಃ ಏಪ್ರಿಲ್ 20ಕ್ಕೆ ನಡಿಬೇಕಾಗಿತ್ತು. ಆದರೂ ಸಹ ಜನಸಂದಣಿಯನ್ನ ಗಮನದಲ್ಲಿಟ್ಟುಕೊಂಡು 2 ದಿನಗಳವರೆಗೆ ಮುಂದೂಡಲಾಗಿತ್ತು ಅನ್ನೋ ಮಾಹಿತಿ ವರದಿಯಾಗಿದೆ. ಸೊ ಈ ದಾಳಿ ಸಂದರ್ಭದಲ್ಲಿ ಭಯೋತ್ಪಾದಕರು ಜನರ ಹೆಸರು ಮತ್ತು ಧರ್ಮವನ್ನು ಕೇಳಿ ಗುಂಡಿನ ದಾಳಿಯನ್ನು ಆರಂಭಿಸಿದ್ದಾರೆ ಅಂತ ಸ್ಥಳದಲ್ಲಿದ್ದವರು ಮಾಹಿತಿ ಕೊಟ್ಟಿದ್ದಾರೆ. ಸೊ ಈ ದಾಳಿಯಲ್ಲಿ ಕರ್ನಾಟಕದ ಶಿವಮೊಗ್ಗ ಮೂಲದ ಮಂಜುನಾಥ್ ರಾವ್ ಕೊಲೆಯಾಗಿದ್ದವರು. ಅವರ ಪತ್ನಿ ಪಲ್ಲವಿ ಘಟನೆಗೆ ಸಾಕ್ಷಿಯಾಗಿದ್ರು. ಈ ದಾಳಿ ರಾಷ್ಟ್ರೀಯ ಮಟ್ಟದಲ್ಲಿ ತೀವ್ರ ಚರ್ಚೆಗೆ ಕಾರಣ ಆಯಿತು ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಭಾವನಾತ್ಮಕ ಪ್ರತಿಕ್ರಿಯೆಗಳು ವ್ಯಕ್ತ ಆಗತ್ತೆ. ಘಟನೆ ದಿನ ಪಲ್ಲವಿಯವರು ಮಾಧ್ಯಮಗಳ ಮುಂದೆ ತಮ್ಮ ದುಃಖವನ್ನು ವ್ಯಕ್ತಪಡಿಸಿದ್ರು. ಗಂಡನಿಗೆ ಶೂಟ್ ಮಾಡಿದಾಗ ಪಲ್ಲವಿಯವರು ಭಯೋತ್ಪಾದಕರಿಗೆ ನನ್ನನ್ನೂ ಕೊಂದ್ಬಿಡಿ ಅಂತ ಕೇಳ್ಕೊಂಡಾಗ ಭಯೋತ್ಪಾದಕರು ಇದನ್ನ ಮೋದಿಗೆ ಹೋಗಿ ಹೇಳು ಅಂತ ಉತ್ತರಿಸಿದ್ರು ಅಂತ ಪಲ್ಲವಿ ಮಾಧ್ಯಮಗಳಿಗೆ ತಿಳಿಸಿದ್ರು. ಸೊ ಈ ಹೇಳಿಕೆ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಹರಡಿತ್ತು. ರಾಷ್ಟ್ರೀಯ ಮಟ್ಟದಲ್ಲಿ ಭಯೋತ್ಪಾದನೆಯ ವಿರುದ್ಧ ಆಕ್ರೋಶಗಳು ವ್ಯಕ್ತವಾಗಿತ್ತು. ಗಂಡ ಹಾಗೂ ಅಪ್ಪನನ್ನ ಕಳ್ಕೊಂಡಂತ ಹೆಂಡತಿ ಮಗ ಮಾಧ್ಯಮದ ಮುಂದೆ ಬಂದು ತಮಗಾದ ಅನ್ಯಾಯವನ್ನ ಹೇಳ್ಕೊಂಡಿದ್ರು. ನನ್ನ ಗಂಡನಿಗೆ ದೂರದಿಂದ ಭಯೋತ್ಪಾದಕರು ಕುತ್ತಿಗೆಗೆ ಶೂಟ್ ಮಾಡಿದ್ರು, ದೂರದಿಂದ ನನ್ನ ಗಂಡನಿಗೆ ಶೂಟ್ ಮಾಡಿದ್ರಿಂದ ಇರಬಹುದು, ನಮ್ಮ ಬಳಿಯವರು ಧರ್ಮವನ್ನ ಕೇಳಿಲ್ಲ, ಆದ್ರೆ ಅಲ್ಲಿ ನೆರೆದಿದ್ದ ಕೆಲವರು ಧರ್ಮವನ್ನ ಕೇಳಿ ಶೂಟ್ ಮಾಡಿದ್ರು ಅಂತ ನನ್ನ ಬಳಿ ಹೇಳ್ಕೊಂಡಿದ್ರು ಅಂತ ಪಲ್ಲವಿಯವರು ಮಾಧ್ಯಮದ ಮುಂದೆ ಹೇಳ್ಕೊಂಡಿದ್ದಾರೆ. ಆದ್ರೆ ನಮ್ಮ ಸಮಾಜದಲ್ಲಿ ಯಾವ ರೀತಿ ಇದೆ ಅಂತಂದ್ರೆ, ತಮಗ್ ಬೇಕಾದ ಹಾಗೆ ಹೇಳಿದ್ರೆ ಮಾತ್ರ ಅವ್ರು ಒಳ್ಳೆಯವರು, ಇಲ್ಲ ಅಂತಂದ್ರೆ ಅವ್ರು ಕೆಟ್ಟವರು ಅಂತ ಕಮೆಂಟ್ ಬಾಕ್ಸ್ನಲ್ಲೇ ಡಿಸೈಡ್ ಮಾಡಿ ಬಿಡೋ ಜನ ನಮ್ಮ ಸುತ್ತಮುತ್ತ ಇದ್ದಾರೆ. ಗಂಡನನ್ನ ಕಳ್ಕೊಂಡಂಥ ನೋವು ಕಾಡ್ತಾ ಇದ್ರೂ ಕೂಡ ತಮಗಾದ ಅನ್ಯಾಯ ಇನ್ಯಾರಿಗೂ ಆಗ್ಬಾರ್ದು ಅಂತ ಬಯಸ್ತಾ ಇದ್ದಂಥ ಆ ಮಾತೃ ಹೃದಯವನ್ನೇ ಈ ಸಂಘಿಗಳು ಹಿಚುಕ್ತಾ ಇದ್ದಾರೆ. ಕೆಲವರು ಈ ದುರಂತವನ್ನ ರಾಜಕೀಯ ಮತ್ತು ಧಾರ್ಮಿಕ ಧ್ರುವೀಕರಣಕ್ಕೆ ಬಳಸ್ಕೊಳ್ತಿದ್ದಾರೆ. BJP IT cell ಹಾಗೂ ಸಂಘ ಪರಿವಾರದ ಪಿತೂರಿಯ ಮುಂದಿನ ಭಾಗ ಪಲ್ಲವಿಯವರ ವಿರುದ್ಧ ದ್ವೇಷ ಕಾರೋದು, ಅವರನ್ನ ಮಾನಸಿಕವಾಗಿ ಕುಗ್ಸೋದು. ಪಲ್ಲವಿಯವರ ಗಂಡನನ್ನು ಹಿಂದೂನಾ ಅಂತ ಕೇಳಿ ಕೊಂದಿದ್ರು ಅಂದಿದ್ರೆ ಬಹುಶಃ ಈ ನೀಚ ಮನಸ್ಸುಗಳಿಗೆ ಸಮಾಧಾನ ಆಗ್ತಿತ್ತೋ ಏನೋ. ಒಬ್ಬ ಮಹಿಳೆ ತನ್ನ ಕುಟುಂಬದ ದುರಂತವನ್ನು ಹಂಚಿಕೊಂಡಾಗ ಆಕೆಯನ್ನ ಬೆಂಬಲಿಸೋ ಬದಲು ಕೆಲವರು ಆಕೆಯನ್ನ ಧಾರ್ಮಿಕ ಅಥವಾ ರಾಜಕೀಯ ಲೇಬಲ್ಗಳಿಂದ ಗುರುತಿಸ್ತಿದ್ದಾರೆ. ಇದೊಂದು ಸಮಾಜವಾಗಿ ನಾವು ಎಷ್ಟು ವಿಭಜಿತರಾಗಿದ್ದೇವೆ ಅನ್ನೋದನ್ನು ತೋರಿಸುತ್ತೆ.
ಇಂಥ ಪ್ರತಿಕ್ರಿಯೆಗಳು ಈಗಾಗಲೇ ನೋವನ್ನು ಅನುಭವಿಸೋ ಹೃದಯಕ್ಕೆ ಇನ್ನಷ್ಟು ಒತ್ತಡವನ್ನು ಉಂಟು ಮಾಡುತ್ತೆ. ಪಲ್ಲವಿಯವರಂಥ ವ್ಯಕ್ತಿಗಳು ತಮ್ಮ ಅನ್ಯಾಯವನ್ನು ವ್ಯಕ್ತಪಡಿಸೋಕೆ ಧೈರ್ಯ ತೋರಿಸಿದಾಗ ಅವರಿಗೆ ಬೆಂಬಲ ಮತ್ತು ಸಹಾನುಭೂತಿಯ ಅಗತ್ಯ ಇರುತ್ತೆ. ಆದರೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಆಗುವಂಥ ಧ್ರುವೀಕರಣ ಈ ಬೆಂಬಲವನ್ನು ಕಸಿದ್ಕೊಂಡು ಬಿಡತ್ತೆ. ಪಲ್ಲವಿಯವರ ಕತೆ ಒಂದು ದುಃಖದಾಯಕ ದುರಂತ. ಇದು ಭಯೋತ್ಪಾದನೆಯ ಭೀಕರತೆಯನ್ನು ಮಾತ್ರವಲ್ಲ, ಸಾಮಾಜಿಕ ಮಾಧ್ಯಮದಲ್ಲಿರೋ ಸಮಸ್ಯೆಯನ್ನು ಸಹ ಎತ್ತು ತೋರಿಸುತ್ತೆ. ಒಂದು ಕುಟುಂಬದ ನೋವನ್ನ ಸಮಾಜ ಸಹಾನುಭೂತಿಯಿಂದ ಕಾಣೋ ಬದಲು ಅದನ್ನು ರಾಜಕೀಯವಾಗಿ ಚರ್ಚೆಯಾಗಿ ಪರಿವರ್ತಿಸ್ತಾ ಇದೆ. ಇದು ನಮ್ಮ ಸಮಾಜದಲ್ಲಿ ಸಹಾನುಭೂತಿ ಮತ್ತು ಒಗ್ಗಟ್ಟಿನ ಕೊರತೆಯನ್ನು ಎತ್ತು ತೋರಿಸುತ್ತೆ. ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಕಮೆಂಟ್ಸ್ಗಳನ್ನು ನೋಡಿದ ಪಲ್ಲವಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಸುದ್ದಿಗಾರರ ಜೊತೆಗೆ ಮಾತನಾಡಿದ ಪಲ್ಲವಿ ಅವರು, ಅಂಥ ಸನ್ನಿವೇಶದಲ್ಲಿ ನಡೆಯೋ ಘಟನೆಗಳನ್ನ ಯಾರಾದರೂ ವಿಡಿಯೋ ಮಾಡಿಟ್ಕೊಂಡಿರ್ತಾರಾ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಇಂಥ ನೆಗೆಟಿವ್ ಕಮೆಂಟ್ಸ್ಗಳಿಂದ ನನಗೆ ತೀರಾ ಬೇಸರವಾಗಿದೆ, ಆದರೆ ಇಂಥ ಕಮೆಂಟ್ಗಳಿಗೆ ನಾವು ಏನು ಮಾಡೋಕೆ ಸಾಧ್ಯ ಅಂತ ಮರುಪ್ರಶ್ನಿಸಿದ್ದಾರೆ. ನಮಗೆ ಜಾಸ್ತಿ ಏನೂ ಕೇಳಬೇಡಿ, ನಮಗೆ ವಿವರಿಸೋ ಮನಸ್ಸಿಲ್ಲ, ದಯವಿಟ್ಟು ನಮ್ಮನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಮಂಜುನಾಥ್ ಅವರ ಪತ್ನಿ ಪಲ್ಲವಿ ಮನವಿ ಮಾಡ್ಕೊಂಡಿದ್ದಾರೆ. ಘಟನೆ ನಡೆದಂಥ ಸ್ವಲ್ಪ ಸಮಯದ ನಂತರ ಅಲ್ಲಿಂದಾನೇ TV9 ಜೊತೆಗೆ ಮಾತನಾಡಿದಂಥ ಪಲ್ಲವಿ ಪೆಹಲ್ಗಾಮ್ನಲ್ಲಿ ನಡೆದ ಘಟನೆ ಬಗ್ಗೆ ವಸ್ತುನಿಷ್ಠವಾಗಿ ವಿವರಿಸಿದ್ರು. ತಮಗಾದ ಅನ್ಯಾಯವನ್ನ ಕರ್ನಾಟಕದ ಮುಂದೆ ಹೇಳ್ಕೊಂಡಿದ್ರು. ಭಯೋತ್ಪಾದನೆ ವಿರುದ್ಧ ಇಡೀ ದೇಶವೇ ಹೋರಾಡಬೇಕಾದಂಥ ಈ ಸಮಯದಲ್ಲಿ ಒಂದಿಷ್ಟು ಜನರ ಗುಂಪು ಅಲ್ಲಿ ಒಂದು ಸಮುದಾಯವನ್ನ ದೂರೋಕೆ ಶುರು ಮಾಡಿದ್ರು. ಸಾವು ಸಂಭವಿಸಿದ ಮನೆಯವರು ಇಷ್ಟು ಆರಾಮಾಗಿ ಮಾತಾಡೋಕ್ ಸಾಧ್ಯ ಇದೆಯಾ, ಪಲ್ಲವಿಯವರ ಕಣ್ಣಲ್ಲಿ ಸ್ವಲ್ಪನೂ ನೀರಿಲ್ಲ ಅಂತ ಕಮೆಂಟ್ ಮಾಡಿ ಪಲ್ಲವಿ ತಮಗಿಷ್ಟ ಬಂದ ಹಾಗೆ ಮಾತಾಡಿಲ್ಲ ಅನ್ನೋ ಸೇಡನ್ನ ತೀರಿಸ್ಕೊಂಡ್ಬಿಟ್ಟಿದ್ರು. ಈ ಸೇಡು ಯಾವ ಮಟ್ಟಕ್ಕೆ ಹೋಯ್ತು ಅಂತಂದ್ರೆ, ಭಯೋತ್ಪಾದಕರಿಂದ ಪ್ರಾಣ ಕಳ್ಕೊಂಡವರಿಗೆ ಸಂತಾಪ ಸೂಚಿಸಿ ಭಯೋತ್ಪಾದಕರ ನೀಚ ಕೃತ್ಯವನ್ನ ಖಂಡಿಸೋ ಬದಲು ಆ ಹೆಣ್ಮಗಳು ಮಾಧ್ಯಮದ ಮುಂದೆ ಬಂದು ಮಾತಾಡಿದ್ದೇ ತಪ್ಪು ಅನ್ನೋ ಮಟ್ಟಕ್ಕೆ ದ್ವೇಷ ಕಾರ್ತಿದ್ರು. ಈಗಾಗಲೇ ಮಾಡದ ತಪ್ಪಿಗೆ ತಮ್ಮವರನ್ನ ಕಳೆದುಕೊಂಡ ನೋವಲ್ಲಿದ್ದಂಥ ಕುಟುಂಬಕ್ಕೆ ಇನ್ನಷ್ಟು ನೋವನ್ನ ಕೊಡುವವರು ನಕಲಿ ದೇಶಭಕ್ತರು. ಕೈಯಲ್ಲಿ ಗನ್ ಹಿಡಿದು ತಲೆಗೆ ಶೂಟ್ ಮಾಡೋ ನೀಚ ಭಯೋತ್ಪಾದಕರು ಒಂದ್ ಕಡೆ ಆದ್ರೆ, ಕೈಯಲ್ಲಿ ಮೊಬೈಲ್ ಹಿಡಿದು ಅನ್ಯಾಯ ಆದವರ ತಲೆ ಮೇಲೆ ಮತ್ತೊಂದು ಕಲ್ಲನ್ನ ಎತ್ತಾಕೋ ಭಾರತದ ಒಳಗಿರೋ ನೀಚರು ಇನ್ನೊಂದ್ ಕಡೆ. ಪೆಹಲ್ಗಾಮ್ನಲ್ಲಿ ನಡೆದದ್ದು ಭಯೋತ್ಪಾದಕ ದಾಳಿ ಆದ್ರೆ ಈಗ ನಡೀತಾ ಇರೋದು ಆನ್ಲೈನ್ ದಾಳಿ. ಇಂಥ ನೀಚರಿಗೆ ಧಿಕ್ಕಾರವಿರಲಿ. ಪಲ್ಲವಿ ಹಾಕಿರೋ ಬಟ್ಟೆ, ಪಲ್ಲವಿ ಆಡಿರೋ ಮಾತುಗಳ ಬಗ್ಗೆಯೂ ಸಹ ಕೆಟ್ಟದಾಗಿ ಕಮೆಂಟ್ ಮಾಡೋ ಜನರು ನಮ್ಮ ಸುತ್ತಮುತ್ತ ಇದ್ದಾರೆ. ಒಬ್ಬ ಮಹಿಳೆ ತನ್ನ ಗಂಡನನ್ನ ಕಳೆದುಕೊಂಡು ದುಃಖದಲ್ಲಿರುವಾಗ ಆಕೆಯ ವಿರುದ್ಧ ಆಧಾರರಹಿತ ಆರೋಪಗಳನ್ನು ಮಾಡೋದು ಮಾನವೀಯತೆ ಕೊರತೆಯನ್ನು ತೋರಿಸುತ್ತೆ. ಸಾಮಾಜಿಕ ಜಾಲತಾಣಗಳು ಒಂದು ಶಕ್ತಿಶಾಲಿ ವೇದಿಕೆಯಾಗಿದ್ರೂ ಅದನ್ನು ದುರುಪಯೋಗ ಮಾಡಿಕೊಳ್ಳೋರ ಸಂಖ್ಯೆಯು ಗಣನೀಯವಾಗಿದೆ. ಪಲ್ಲವಿಯವರ ವಿಷಯದಲ್ಲಿ ಕೆಲವರು ತಮ್ಮ ರಾಜಕೀಯ ಅಥವಾ ವೈಯಕ್ತಿಕ ದ್ವೇಷವನ್ನು ತೋರಿಸೋಕೆ ಈ ದುರಂತವನ್ನ ಒಂದು ಅವಕಾಶವಾಗಿ ಬಳಸ್ಕೊಳ್ತಿದ್ದಾರೆ. ಆದರೆ ಇದರ ಮಧ್ಯೆಯೂ ಪಲ್ಲವಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಸಮಾಜದಿಂದ ಬೆಂಬಲ ಸಿಗ್ತಾ ಇದೆ.
ಶಿವಮೊಗ್ಗದಿಂದ ತಿಪ್ಟೂರಿನ ಶಿವಮ್ಮ ಅನ್ನೋ ವೃದ್ಧೆ ಟಿವಿಯಲ್ಲಿ ಪಲ್ಲವಿಯವರ ಸಂದರ್ಶನವನ್ನ ನೋಡಿ ಆಕೆಗೆ ಧೈರ್ಯ ತುಂಬೋಕೆ ಅಂತ ಪಲ್ಲವಿಯವರ ಮನೆ ಹತ್ರ ಬಂದಿದ್ರು. ಈ ಘಟನೆ ಮಾನವೀಯತೆಗೆ ಒಂದು ಉದಾಹರಣೆಯಾಗಿದೆ. ಪಲ್ಲವಿಯವರು ಸಂಘಿ ಚಾನೆಲ್ಗಳಿಗೆ ಬೇಕಾದಂತೆ ಹೇಳಿಕೆ ಕೊಡದೇ ಇದ್ದಿದ್ದಕ್ಕೆ ಅವರನ್ನ ವಿನಾಕಾರಣ ಪ್ರಶ್ನಿಸಿ ಹಿಂಸಿಸುವವರಿಗೆ, ಸಾಮಾಜಿಕ ಜಾಲತಾಣಗಳಲ್ಲಿ ಪಲ್ಲವಿ ವಿರುದ್ಧ ಅವಹೇಳನಕಾರಿಯಾಗಿ ಪೋಸ್ಟ್ ಹಾಕುವವರಿಗೆ ಇದೊಂದು ಪಾಠ ಕೂಡ ಹೌದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.